Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು, ಇಪ್ಪತ್ಮೂರನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಫಲಾನುಭವಿಗಳು ಅತಿ ಹೆಚ್ಚು ಮೆಸೇಜ್ ಅನ್ನ ಮಾಡಿ ಕೇಳ್ತಾ ಇದ್ದೀರಾ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆದಂತಹ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ವಿತ್ ಪ್ರೂಫ್ ಸಮೇತ ಕೂಡ ಕೊಟ್ಟಿದ್ದೆ, ಅಲ್ಲೇನೆ ನಿಮಗೆ ಗೊತ್ತಾಗಬಹುದು. ಇದ್ರ ಜೊತೆಗೆ ಇವಾಗ ಈ ಒಂದು ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ, ಸೊ ಏನೋ ಕನ್ಫ್ಯೂಸ್ ಆಗ್ಬಿಟ್ಟು ಇವಾಗ ಸೆಪ್ಟೆಂಬರ್ ಅಕ್ಟೋಬರ್ ಹಣ ಬಿಡುಗಡೆ ಮಾಡೋದು ಬಾಕಿ ಇದೆ ಅಂತ ಹೇಳ್ಬಿಟ್ರು. ಸೊ ಅದೇ ಹಣ ಆದ್ರೂ ಕೂಡ ಇವಾಗ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇರುವಂತದ್ದು ಫಲಾನುಭವಿಗಳಿಗೆ. ಇವಾಗ ಯಾವ ಮಂತ್ ಅಂತ ಕೂಡ ಕೆಲವೊಬ್ರು ಲೆಕ್ಕ ಹಾಕೋದಿಲ್ಲ. ಯಾಕೆಂತಂದ್ರೆ ಗೃಹಲಕ್ಷ್ಮಿ ಹಣ ಬರ್ಬೇಕು, ಸೊ ಬರ್ಬೇಕು ಅಷ್ಟೇನೆ ಅವ್ರಿಗೆ. ಇಲ್ಲಿ ಯಾವ ಮಂತ್ ಆದ್ರೂ ಆಯ್ತು, ಸೊ ಎಷ್ಟಾದ್ರೂ ಬರ್ಲಿ ಅಂತ ಒಂದು ಲೆಕ್ಕಾಚಾರದಲ್ಲಿ ಇರ್ತಾರೆ. ಸೊ ಅಂತವ್ರಿಗೂ ಒಂದು ಅಪ್ಡೇಟ್ ಅನ್ನ ಕೊಡ್ತೀನಿ. ಇವಾಗ ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಸಂಘಗಳು ಅಂತ ಮಾಡೋದಕ್ಕೆ ಏನು ಮುಂದಾಗಿದ್ದಾರೆ ಅಲ್ವಾ, ಸೊ ಅದ್ರ ಬಗ್ಗೆನೂ ಕೂಡ ಇಲ್ಲಿ ಚಿಕ್ಕದಾಗಿ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಅದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ನೆಕ್ಸ್ಟ್ ಬರುವಂತಹ ಒಂದು ಮಹಾನವಮಿ ದಸರಾ ಹಬ್ಬ ಅಂತ ಏನ್ ಕರಿತೀವಿ, ಸೊ ಆ ಒಂದು ಹಬ್ಬಕ್ಕೆ ಇಲ್ಲಿ ಹಣವನ್ನ ಬಿಡುಗಡೆ ಮಾಡುವಂತಹ ಚಾನ್ಸಸ್ ಇದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಏನಂತ ಅಂದ್ರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನೋ ಕನ್ಫ್ಯೂಸ್ ಆಗ್ಬಿಟ್ರು, ಆ ಪತ್ರಿಕಾ ಮಾಧ್ಯಮದವ್ರ ಮುಂದೆ ಏನೋ ಒಂದು ಹೇಳ್ಬಿಟ್ರು. ಬಟ್ ಅದೇನಕ್ಕೆ ಆ ರೀತಿ ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಅರ್ಥ ಆಗ್ತಾ ಇಲ್ಲ. ಸೊ ಅಲ್ಲಿ ಕ್ಲಾರಿಟಿಯನ್ನ ಕೊಡ್ಲೇ ಇಲ್ಲ. ಸೊ ನಾವು ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತಾನೆ ಹೇಳಿಲ್ಲ. ಬಟ್ ಒಂದು ನಿರೀಕ್ಷೆ ನೋಡೋದಾದ್ರೆ ಇವಾಗ ಹಬ್ಬಕ್ಕೆ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ಮಾಹಿತಿ ಇದೆ. ಸೊ ಹಬ್ಬಕ್ಕಿಂತ ಒಳಗಡೆ ಬಿಡುಗಡೆ ಮಾಡೋದು ಡೌಟ್ ಅಂತಾನೆ ಹೇಳ್ಬೋದು. ಸೊ ಇನ್ನೊಂದ್ ಎರಡು ದಿನ ಇದೆ ಹಬ್ಬಕ್ಕೆ ಅನ್ನುವಾಗ ಏನಾದ್ರೂ ಬಿಡುಗಡೆ ಮಾಡಿದ್ರೆ ಮಾಡ್ತಾರೆ. ಸೊ ಇಲ್ಲಿ ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಸೊ ಬೇರೆ ಕಡೆ ಆ ಕಡೆ ಈ ಕಡೆ ಊಹಾಪೋಹ ಅನ್ನೋ ರೀತಿ ಮಾತುಗಳು ಬರ್ತಾ ಇರೋದು, ಜೊತೆಗೆ ಅವರು ಮೊದಲಿಂದನೂ ಕೂಡ ಹಬ್ಬಗಳಿಗೆ ಬಿಡುಗಡೆ ಮಾಡ್ಕೊಂಡ್ ಬಂದಿರುವಂತಹ ರೀತಿನ ನೋಡ್ಕೊಂಡು ಇವಾಗ ಎಲ್ಲರೂ ಕೂಡ ಹಬ್ಬಕ್ಕೆ ಬರ್ಬೋದು ಅನ್ನೋ ಒಂದು ಮಾಹಿತಿ ಹರಿದಾಡ್ತಾ ಇರುವಂತದ್ದು ಅಷ್ಟೇ. ಸೊ ನಮ್ಮ ಹೋಪ್ಸ್ ಕೂಡ ಹಬ್ಬಕ್ಕೆ ಬರ್ಬೋದು ಅನ್ನೋದು ಇದೆ. ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಸಂಘಗಳನ್ನ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ. ಸೊ ಇದೇ ಅಕ್ಟೋಬರ್ ಎರಡು ಏನಿದೆ, ಸೊ ಗಾಂಧಿ ಜಯಂತಿಯ ದಿನ ಇವಾಗ ಅಂಗನವಾಡಿಗಳು ಕೂಡ ಆರಂಭ ಆಗ್ಬಿಟ್ಟು ಐವತ್ತು ವರ್ಷ ತುಂಬುತ್ತಂತೆ ಅವಾಗ. ಸೊ ಆ ನಿಲುವಲ್ಲಿ ಏನ್ ಮಾಡ್ತಾರೆ, ಇವಾಗ ಗೃಹಲಕ್ಷ್ಮಿ ಸಂಘಗಳಿಗೆ ಒಂದು ಚಾಲನೆಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಒಂದು ಕೊನೆಯ ಹಂತದವರೆಗೂ ಕೂಡ ಎಲ್ಲಾ ರೀತಿಯಾದಂತಹ ತಯಾರಿಗಳು ಆಗಿದೆಯಂತೆ. ಸೊ ಐನೂರು ಒಂದು ಸಂಘಗಳನ್ನ ಮೊದಲನೇದಾಗಿ ಬೇಕಾಗಿರುವ ಹತ್ರದ ಜಿಲ್ಲೆಗಳಲ್ಲಿ ಇಲ್ಲಿ ಏನ್ ಮಾಡ್ತಾರೆ, ಫಸ್ಟ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಅದು ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಮೇಲೆ ಮೂವತ್ತರಿಂದ ನಲವತ್ತು ಸಾವಿರ ಸಂಘಗಳನ್ನ ಇಲ್ಲಿ ಮುಂದೆ ಮಾಡುವಂತಹ ಒಂದು ಯೋಚನೆ ಇದೆ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಿರುವಂತದ್ದು. ಸದ್ಯಕ್ಕೆ ಒಂದು ಐನೂರು ಏನ್ ಮಾಡ್ತಾರೆ, ಫಸ್ಟ್ ಸ್ಟಾರ್ಟ್ ಅಪ್ ಮಾಡ್ತಾರೆ. ಸೊ ಮೊದಲನೇದಾಗಿ ಇವಾಗ ಯಾವುದೇ ಬಿಸ್ನೆಸ್ ಮಾಡ್ಬೇಕಾದ್ರೂ ಚಿಕ್ಕ ಪುಟ್ಟದಾಗಿರ್ಬೋದು, ಸೊ ಸ್ವಲ್ಪ ಐಟಮ್ ಅನ್ನ ತಂದ್ಬಿಟ್ಟು ಅದೇ ನೆಕ್ಸ್ಟ್ ದೊಡ್ಡದಾಗಿ ಬೆಳೀತಾರೆ ಅಲ್ವಾ. ಸೊ ಅದೇ ರೀತಿ ಇವರು ಕೂಡ ಮೆಥಡ್ ಅನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಐನೂರು ಆಗುತ್ತೆ. ಆ ನಂತರ ಮೂವತ್ತರಿಂದ ನಲವತ್ತು ಸಾವಿರ ಸಂಘಗಳನ್ನ ಸ್ಥಾಪನೆ ಮಾಡೋದಕ್ಕೆ ಇಲ್ಲಿ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಜೊತೆಗೆ ಅಂಗನವಾಡಿಗಳು ಐವತ್ತು ವರ್ಷ ತುಂಬುತ್ತೆ ಅಂತ ಏನ್ ಹೇಳ್ದೆ ಅಲ್ವಾ, ಸೊ ಅದೇ ಒಂದು.
ಸಂಭ್ರಮದಲ್ಲಿ ಅಂಗನವಾಡಿಯಲ್ಲಿ L K G U K G ಅನ್ನು ಕೂಡ ಆರಂಭ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲನೇದಾಗಿ ಲಾಸ್ಟ್ ಎಲ್ಲ ಕೂಡ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅಲ್ಲಿ ಏನಾದ್ರೂ L K G U K G ಆರಂಭ ಆಯ್ತು ಅಂತ ಅಂದ್ರೆ ಸಪರೇಟ್ ಆಗಿ ಅದಕ್ಕೆ ಅಂತಾನೆ ಒಬ್ರು ಟೀಚರ್ ಅನ್ನ ನೇಮಕ ಮಾಡ್ಬಿಟ್ಟು ಮಕ್ಕಳಿಗೆ ಅಲ್ಲಿ ಅನುಕೂಲ ಆಗೋ ರೀತಿ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಅದನ್ನ ನೋಡ್ಬೇಕು, ಅಕ್ಟೋಬರ್ಗೆ ಸ್ಟಾರ್ಟ್ ಮಾಡ್ತಾರಾ ಅಥವಾ ನವೆಂಬರ್ಗೆ ಸ್ಟಾರ್ಟ್ ಮಾಡ್ತಾರಾ ಅಂತ. ಸೊ ನವೆಂಬರ್ ಐದು ಅಥವಾ ಅಕ್ಟೋಬರ್ ಐದು ಯಾವುದೋ ಒಂದು ತಾರೀಕಲ್ಲಿ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಮಾಹಿತಿ ಇದೆ. ಸೊ ಅದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಕ್ಲಾರಿಟಿ ಸಿಕ್ಕಿದ್ರೆ ನಿಮಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದ್ಬಿಟ್ಟು ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಡಿಯೋದಲ್ಲಿ ಹೇಳಿದ್ರು. ಸೊ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ, ಬೆಳಗಾವಿ ಜಿಲ್ಲೆಗೆ ಹತ್ತತ್ರ ನಲ ಹನ್ನೊಂದು ಲಕ್ಷ ಫಲಾನುಭವಿಗಳು ಅಲ್ಲೇನೆ ಇದಾರಂತೆ. ಹತ್ತತ್ರ ನಾಲ್ಕೂವರೆಯಿಂದ ಐದು ಸಾವಿರ ಕೋಟಿ ಹಣವನ್ನ ಅಲ್ಲಿಗೆನೆ ಖರ್ಚು ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ರು. ಇನ್ನೊಂದ್ ಕಡೆ ಒಂದು ನ್ಯೂಸ್ ಅನ್ನ ನೋಡಿದೆ. ಸೊ ಕಿಚ್ಚ ಅಭಿಮಾನಿಗಳೇನಿದ್ದಾರೆ, ನಮ್ಮ ಸುದೀಪ್ ಸರ್ ಅಭಿಮಾನಿಗಳೇನಿದ್ದಾರೆ, ಸೊ ಒಂಬತ್ತು ಮೊಮ್ಮಕ್ಕಳಿರುವಂತಹ ಅಜ್ಜಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ. ಸೊ ಅವ್ರಿಗೆ ಏನೊಂದು ಉಪಯೋಗವನ್ನ ಮಾಡ್ಕೊಡ್ತೀರಾ ಅಂತಾನು ಕೂಡ ಪತ್ರಿಕಾ ಮಾಧ್ಯಮದವರು ಕೇಳ್ತಿದ್ರು. ಸೊ ನಮ್ಮ ಒಂದು ಜಿಲ್ಲೆಯಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಅದು ನನ್ನ ಜವಾಬ್ದಾರಿ. ಸೊ ಅದಕ್ಕೆ ನಾನು ಪರಿಹಾರವನ್ನ ಕೊಡ್ತೀನಿ. ಅವ್ರೊಬ್ರೇ ಅಂತಾನೆ ಅಲ್ಲ, ಎಷ್ಟೊಂದು ಫಲಾನುಭವಿಗಳು ಅದೇ ರೀತಿಯಾಗಿ ಕಡುಬಡವರು ಇರ್ತಾರೆ. ಸೊ ಅಂತವ್ರಿಗೂ ಕೂಡ ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ತೀನಿ ಅಂತ ಹೇಳ್ತಿದ್ರು. ಸೊ ನೋಡೋಣ ಯಾರ್ಯಾರಿಗೆ ಎಷ್ಟೆಷ್ಟು ಸಹಾಯ ಮಾಡ್ತಾರೆ, ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ. ಎಲ್ಲಾ ಕಡೆ ಭರವಸೆ ರಾಜಕೀಯ ಅಂದ್ಮೇಲೆ ಅಷ್ಟೇ ಅಲ್ವಾ, ಏನಾದ್ರೂ ಒಂದು ಪ್ರಾಬ್ಲಮ್ ಕೇಳಿದ್ರು ಅಂದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡ್ತೀವಿ ಅಂತಾನೆ ಅವ್ರು ಹೇಳೋದು. ಸೊ ಅವ್ರು ಕೊಟ್ಟಾಗ ನಾವ್ ಇಸ್ಕೊಂಡಾಗ ಅನ್ನೋ ರೀತಿನೇ ಇಲ್ಲಿ ಆಗ್ತಿರುವಂತದ್ದು. ಸೊ ನೋಡೋಣ, ಇದಕ್ಕೆ ಏನಾದ್ರೂ ಒಂದು ಶಾಶ್ವತವಾಗಿ ಪರಿಹಾರವನ್ನ ಕೊಡ್ತಾರಾ. ಸೊ ಪ್ರತಿ ತಿಂಗಳಂತೂ ಹಣ ಜಮಾ ಆಗ್ತಾ ಇಲ್ಲ. The next ಇವಾಗ ನಾಲ್ಕರಿಂದ ಐದು ತಿಂಗಳಿಗೆ ಬಂದ್ ನಿಂತಿದೆ. ಮೊದಲೆಲ್ಲ ಎರಡು ತಿಂಗಳು ಮೂರು ತಿಂಗಳಿಗೆ ಕೊನೆ ಆಗ್ತಿದ್ದು, ಇವಾಗ ನಾಲ್ಕು ತಿಂಗಳಿಂದ ಐದು ತಿಂಗಳಿಗೆ ಬಂದ್ ನಿಂತ್ಕೊಂಡಿದೆ. The next ವರ್ಷಕ್ಕೊಂದ್ಸಲ ಬಿಡುಗಡೆ ಮಾಡಿದ್ರು ಏನು ಆಶ್ಚರ್ಯ ಇಲ್ಲ. ಸೊ ಅದ್ರ ಬಗ್ಗೆ ಇನ್ನೇನಾದ್ರೂ ಅತಿ ಹೆಚ್ಚು ಮಾಹಿತಿ ಬಂದ್ರೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friend.